ಮಿಲ್ಲೆಟ್ಸ್ ಮ್ಯಾನ್ ಡಾಕ್ಟರ್ ಖಾದರ್ ಅವರ ಪ್ರೋಟೋಕಾಲ್ ಲಿಸ್ಟ್ನಲ್ಲಿ ಈ ಅರಳಿ ಎಲೆನೂ ಸಹ ಇದೆ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಅರಳಿ ಎಲೆ ಉಪಯೋಗದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಪೀಪಲ್ ಟ್ರೀ ಅಂದರೆ ಅರಳಿ ಮರ, ಬೋಧಿ ವೃಕ್ಷ ಅಂತ ಕರಿತೀವಲ್ಲ, ಆ ಮರದ ಎಲೆಗಳಿವು. ಇದರಿಂದ ಆರೋಗ್ಯಕ್ಕೆ ತುಂಬಾ ಪ್ರಯೋಜನ ಇದೆ. ಅರಳಿ ಎಲೆ ಮಾತ್ರ ಅಂತಲ್ಲ, ಇಡೀ ಅರಳಿ ಮರನೇ ಒಂದು ಔಷಧಿ ಗುಣ ಹೊಂದಿರತಕ್ಕಂಥ ಮರ ಅಂತಲೇ ಹೇಳ್ಬೋದು. ನಮ್ಮ ಹಳ್ಳಿ ಕಡೆ ಬಂದರೆ ಪ್ರತಿಯೊಂದು ಊರಲ್ಲೂ ಸಹ ಅರಳಿ ಮರ ಇದ್ದೇ ಇರುತ್ತೆ. ಅಶ್ವತ್ಥ ಕಟ್ಟೆ ಅಂತ ಊರಿನ ಮಧ್ಯಭಾಗದಲ್ಲಿ ಕಟ್ಟಿ ಅದರಲ್ಲಿ ಅರಳಿ ಮರ ಮತ್ತು ಬೇವಿನ ಮರನ ಬೆಳೆಸಿರ್ತಾರೆ. ಇವತ್ತು ನಾನು ಆ ಎಲೆನ ಬಳಸ್ಕೊಂಡು ಕಷಾಯನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ, ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೆ. ಮತ್ತು ಒಂದು 3 ಎಲೆನ ತಗೊಂಡು ಅದನ್ನು ತೊಳೆದು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸಷ್ಟು ನೀರು ಅರ್ಧ ಗ್ಲಾಸಷ್ಟು ನೀರು ಆಗೋ ತನಕ ಚೆನ್ನಾಗಿ ಕುದಿಸ್ಬೇಕು. ಕುದ್ದಿದ್ದಾದಮೇಲೆ ಅದು ಸ್ವಲ್ಪ ಕಲ್ಲರ್ ಚೇಂಜಸ್ ಆಗುತ್ತೆ. ಆಗ ಅದನ್ನ ಸೋಸಿ ಕುಡಿಬೇಕು. ಇದಕ್ಕೆ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಏನನ್ನು ಹಾಕಬಾರ್ದು. ಒಂದು ವೇಳೆ ಬೆಲ್ಲ ಹಾಕ್ತೀನಿ ಅಂತ ಹೇಳಿದ್ರೆ ತಾಟಿ ಬೆಲ್ಲ ಬರುತ್ತಲ್ಲ, ಅದನ್ನು ಹಾಕಿ ಕುಡಿಬೇಕು, ಸಕ್ಕರೆ ಹಾಕಬಾರ್ದು. ಚೆನ್ನಾಗಿ ಕಾದ ನಂತರ ಅದನ್ನು ಸೋಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಅಟ್ಲೀಸ್ಟ್ ವಾರಕ್ಕೆ ಒಂದು 2 ಟೈಮ್ಸ್ ಆದರೂ ಕುಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಅರಳಿ ಮರನ ನಾವು ದೇವರು ಅಂತ ಪೂಜಿಸ್ತೀವಿ. ಅರಳಿ ಮರದಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿರ್ತಾರೆ ಅಂತಲೂ ಸಹ ಹೇಳ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರನ ವಾಸಸ್ಥಳ ಅಂತಲೂ ಸಹ ಹೇಳ್ತಾರೆ. ಈ ಅರಳಿ ಮರನ ಪೂಜೆ ಮಾಡಿದ್ರೆ ಹೇಗೆ ನಮಗೆ ಒಳ್ಳೆಯದಾಗುತ್ತೋ ಅದೇ ರೀತಿ ಈ ಅರಳಿ ಮರದಿಂದನೂ ಸಹ ನಮ್ಮ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಗಳಿದೆ. ಈ ಎಲೆಗಳನ್ನ ಬಳಸ್ಕೊಂಡು ಬೇರೆ ಬೇರೆ ರೆಸಿಪಿಗಳನ್ನು ಸಹ ಮಾಡ್ಬೋದು. ನಮ್ಮ ಹಳ್ಳಿಗಳ ಕಡೆ ಬಂದರೆ ಈ ಮಕ್ಕಳಿಗೆ ಸರಿಯಾಗಿ ಮಾತಾಡೋಕ್ಕೆ ಬರ್ತಾರಲ್ಲ, ಅಂದರೆ ಮಂದ ನಾಲಿಗೆ ಅಂತ ಹೇಳ್ತಾರಲ್ಲ, ಅಂಥ ಮಕ್ಕಳಿಗೆ ಈ ಎಲೆನ ಬಳಸ್ಕೊಂಡು ರೊಟ್ಟಿನ ಸುಟ್ಟು ಕೊಡ್ತಾರೆ ತಿನ್ನೋದಕ್ಕೆ. ಈ ರೊಟ್ಟಿನ ತಿನ್ನೋದ್ರಿಂದ ನಾಲಿಗೆ ತೆಳುವಾಗಿ ಮಾತುಗಳನ್ನ ಸಲೀಸಾಗಿ ಆಡ್ಬೋದು ಅಂತ ಹೇಳಿ. ಅದೇ ರೀತಿ ಈ ಚಿಗುರೆಲೆಗಳನ್ನು ಸಹ ಹಾಗೆ ಅಗಿದು ತಿನ್ನಬಹುದು. ಮತ್ತು ಈ ಥರ ಕಷಾಯ ಥರನಾದರೂ ಮಾಡಿ ಕುಡಿಬಹುದು. ಇಲ್ಲಾಂದರೆ ಮಿಕ್ಸಿನಲ್ಲಿ ಪೇಸ್ಟ್ ಥರ ಮಾಡಿ ರಸನಾದರೂ ತಗೋಬೋದು, ಅಥವಾ ಅದನ್ನು ನೀರೊಳಕ್ಕೆ ಹಾಕಿ ಬೇಯಿಸಿ ಕುದಿಸಿ ಸೋಸಿ ಕುಡಿಬಹುದು. ಮಲಬದ್ಧತೆ ಇರೋರಿಗೆ, ಡೈಜೆಷನ್ ಪ್ರಾಬ್ಲಮ್ಮು ಮತ್ತು ಗ್ಯಾಸ್ಟ್ರಿಕ್ಗೆ ತುಂಬಾ ಒಳ್ಳೆಯದು. ಮತ್ತು ಸ್ಕಿನ್ ಇನ್ಫೆಕ್ಷನ್ಗೆ ಇದರ ರಸನ ತೆಗೆದು ಕುಡಿಯೋದ್ರಿಂದ ಸ್ಕಿನ್ ಇನ್ಫೆಕ್ಷನ್ನ ಕಡಿಮೆ ಮಾಡಬಹುದು. ಹಾಗೆ ಬ್ಲಡ್ನ ಪ್ಯೂರಿಫೈ ಮಾಡುತ್ತೆ. ಮತ್ತು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಪ್ರಾಪರ್ಟೀಸ್ ಕೂಡ ತುಂಬಾ ಇದೆ. ಈ ಕಾಲು ಅಥವಾ ಕೈಗಳೆಲ್ಲ ಗಾಯ ಆದರೆ ಈ ಎಲೆನ ಪೇಸ್ಟ್ ಮಾಡಿ ಆ ಗಾಯಕ್ಕೆ ಹಚ್ತಾರೆ. ಮತ್ತು ಶ್ವಾಸಕೋಶನ ಕ್ಲೀನ್ ಮಾಡುತ್ತೆ. ಉಸಿರಾಟದ ಸಮಸ್ಯೆ ಇರೋರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ನೋಡಿ, ಇದು ಈ ಥರ ಕಲರ್ ಚೇಂಜ್ ಆಗುತ್ತೆ. ಇದನ್ನು ಹಾಗೆ ಕುಡಿಬೋದು, ಒಗ್ರೊಗ್ರು ಥರನೂ ಇರಲ್ಲ, ಏನಿರಲ್ಲ, ಮಾಮೂಲಿ ನಾರ್ಮಲ್ ವಾಟರ್ ಥರನೇ ಇರುತ್ತೆ. ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು. ಒಂದು ಗ್ಲಾಸ್ ನೀರು ಹಾಕಿದ್ದಕ್ಕೆ ನೋಡಿ ಅರ್ಧ ಗ್ಲಾಸ್ ನೀರಾಗಿದೆ. ನಮ್ಮ ಹಿರಿಯರು ಮೊದಲಿಗೆ ಈ ಅಶ್ವತ್ಥ ಕಟ್ಟೆ ಹತ್ರ ಹೋಗಿ ಸುಮಾರು ಹೊತ್ತು ಕಾಲ ಕಳೀತಾಯಿದ್ರು. ಆ ಗಾಳಿನ ಅವರು ಉಸಿರಾಡೋದಕ್ಕೆ ತಗೊಳ್ತಾ ಇದ್ದಿದ್ದರಿಂದ ಅವ್ರಿಗೆ ಯಾವುದೇ ಉಸಿರಾಟದ ಸಮಸ್ಯೆಗಳು ಬರ್ತಾ ಇರಲಿಲ್ಲ. ಆದರೆ ಈಗಿನ ಕಾಲದವರು ಫ್ರೀ ಟೈಮ್ ಇದ್ರೂ ಕೂಡ ಮೊಬೈಲು, ಸೋಷಿಯಲ್ ಮೀಡಿಯಾ ಅಂತ ಇರ್ತಾರೆ. ಫ್ರೀ ಟೈಮ್ನಲ್ಲಿ ಈ ಥರ ಮರಗಳ ಹತ್ರ ಹೋಗಿ ಕೂತ್ಕೊಂಡು ನಾಲ್ಕು ಜನದ ಜೊತೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡೋದಿಲ್ಲ, ಬದಲಾಗಿ ಫೋನಲ್ಲೇ ಮುಳುಗೋಗಿರ್ತಾರೆ. ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಹೇಳಿ ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಥರ ವೀಡಿಯೋಸ್ನ ಹಾಕಿದ್ರೆ ಜನ ಯಾರೂ ಜಾಸ್ತಿ ನೋಡೋದಿಲ್ಲ. ಆದರೂ ನಾನು ಒಂದು ಒಳ್ಳೆಯ ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. Thank you for watching.